ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಹೊಸದಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇವತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಸಹ ಈಗ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ನಿಮಗೂ ಸಹ ಈಗ ಆಗ್ಬಹುದು, ಈಗ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ, ಆಗ್ಬಹುದು. ಈ ರೀತಿ ಆದಾಗ ಹೇಗೆ ಸರಿ ಮಾಡ್ಕೋಬಹುದು ಅನ್ನೋದನ್ನು ಸಹ ನಾನು ತೋರಿಸ್ತೀನಿ ಸ್ನೇಹಿತರೆ. ನಾನು ನಾನಂತೂ ಅಂದ್ಕೊಂಡೇ ಇರಲಿಲ್ಲ ಈ ರೀತಿ ಆಗುತ್ತೆ ಅಂದರೆ ಏನೋ ಮಾಡೋದಕ್ಕೆ ಹೋಗಿ ಏನೋ ಆಯಿತು ಅಂತಾರೆ ನೋಡಿ, ಆ ರೀತಿ ಆಗಿಬಿಡ್ತು. ಯಪ್ಪ ದೇವ್ರೇ, ಏನು ಮಾಡೋದಪ್ಪ ಅಂತ ಅಂದ್ಕೊಂಬಿಟ್ಟೆ ನಾನು. ನಾವೇನಾದರೂ ಕಸ್ಟಮರ್ ಬ್ಲೌಸ್ನ ನಾವು ತೊಗೊಂಡ್ಬಿಟ್ಟು ಈ ರೀತಿ ಏನಾದರೂ ಮಿಸ್ಟೇಕ್ ಮಾಡಿಬಿಟ್ರೆ ಏನಪ್ಪ ಗತಿ ಹ್ಞೂ ಅನ್ನುವಾಗ ಆಗೋಗ್ಬಿಡ್ತು ನನಗೆ. ಹೌದು ಸ್ನೇಹಿತರೆ, ಏನು ಅಂದರೆ ನೋಡಿ, ಈಗ ಬ್ಲೌಸಿಗೆ ನಾನು ಮೊನ್ನೆ ವಿಡಿಯೋನ ಶೇರ್ ಮಾಡಿದ್ದೆ. ಸೊ ಒಂದು ಸೈಡಿಂದರು ರೈಟ್ ಸೈಡಿಂದು ಆಲ್ರೆಡಿ ಆಗಿತ್ತು ಡಿಸೈನು, ಇನ್ನು ಲೆಫ್ಟ್ ಸೈಡಿಂದ ಇತ್ತಿದು ಲೆಫ್ಟ್ ಸೈಡಿಂದ ಮಾಡಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಏನಾಯಿತು ಅಂದರೆ, ಪೂಜೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ ಮಿಷನ್ಗೆ. ನಾನು ಮಿಷನ್ಗೆ ಪೂಜೆ ಮಾಡುವಾಗ ಏನಾಯಿತು ಅಂದರೆ, ಊದಿನ ಕಡ್ಡಿಯನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೆ. ಸೊ ಅದು ಬಟ್ಟೆ ಮೇಲೆ ಮಿಸ್ ಮಿಸ್ ಆಗಿಬಿಟ್ಟು ಬಿದ್ದುಬಿಡ್ತು ನೋಡಿ, ಮಾರ್ಕು ಹೇಗೆ ಸುಟ್ಟಿದೆ ಅಂತಂದು ಹೇಳ್ಬಿಟ್ಟು. ಇದೇನೋ ಪರವಾಗಿಲ್ಲ, ಕಟ್ ಮಾಡಿಬಿಟ್ಟು ತೆಗಿತೀವಿ, ಇದನ್ನು ಮಧ್ಯಭಾಗಕ್ಕೆ ಬಿದ್ದಿದೆ, ಪರವಾಗಿಲ್ಲ, ಮಧ್ಯಭಾಗಕ್ಕೆ ಬಿದ್ದಿದೆ. ಆದರೆ ನೋಡಿ ಇಲ್ಲಿ ಇಲ್ಲಿ ಆಗಿರೋವಂಥದ್ದು ಡಿಸೈನ್ ಬರುತ್ತೆ, ಇಲ್ಲಿ ಡಿಸೈನಲ್ಲಿ ಮುಚ್ಚೋಗ್ಬೋದು, ಅಲ್ಲದೇನು ಪ್ರಾಬ್ಲಮ್ ಇಲ್ಲ. ಆದರೆ ಪ್ರಾಬ್ಲಮ್ ಇರುವಂಥದ್ದು ಇಲ್ಲಿ ನೋಡಿ, ಹೋಗ್ಬಿಟ್ಟು ಅದು ಬಾರ್ಡ್ರ್ ಮೇಲೆ ಆಗಿಬಿಟ್ಟಿದೆ. ಯಪ್ಪ, ನನಗಂತೂ ಈಗ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಹೆಂಗಪ್ಪ ಸರಿ ಮಾಡೋದು ಅನ್ನೋ ಹಾಗೆ ಆಗೋಗ್ಬಿಡ್ತು ನನಗೆ. ಸೊ ಆಮೇಲೆ ನಾನು ಏನು ಮಾಡಿದೆ ಅಂದರೆ, ಡಿಸೈನನ್ನು ಕಂಪ್ಲೀಟ್ ಮಾ ಹಾಕಿದ್ದಾದಮೇಲೆ ಸೊ ಇದನ್ನು ಸರಿ ಮಾಡಿದೆ ನಾನು. ಈ ರೀತಿ ನಿಮಗೂ ಏನಾರ ಆಗ್ಬೋದು, ಆಗಾಗ ಒಂದು ಸ್ವಲ್ಪ ಹುಷಾರಾಗಿರಿ. ನನಗೂ ಫಸ್ಟ್ ಟೈಮ್ ಈ ರೀತಿ ಆಗಿರೋದು. ಸೊ ನೋಡಿ, ಇಲ್ಲೊಂದು ಚೂರು ಚೂರು ಚಿಕ್ಕ ಚಿಕ್ಕದೊಂದು ಚೂರು ಊದಿನ ಕಡ್ಡಿ ಬಿದ್ದುಬಿಡ್ತದು. ಊದಿನ ಕಡ್ಡಿ ಕೈಯಲ್ಲಿ ಹಿಡ್ಕೊಂಡಿದ್ದೆ ನೋಡಿ. ಹಾಗಾಗಿ ನೀವು ಈ ಮಿಸ್ಟೇಕನ್ನು ಮಾಡೋದಕ್ಕೆ ಹೋಗಬೇಡಿ. ಸೊ ಪೂಜೆ ಮಾಡುವಾಗ ಹುಷಾರಾಗಿರ್ರಿ, ಊದಿನ ಕಡ್ಡಿಯನ್ನು ಸೈಡಲ್ಲಿ ಇಟ್ಬಿಡಿ. ಈ ರೀತಿ ಏನಾದರೂ ಬಟ್ಟೆಯನ್ನು, ಅದರಲ್ಲೂ ಕಸ್ಟಮರ್ ಬಟ್ಟೆಯನ್ನು ನೀವು ವರ್ಕಿಗೆ ಹಾಕಿದಾಗ ತುಂಬ ಅಂದರೆ ತುಂಬಾ ಹುಷಾರಾಗಿರಬೇಕಾಗುತ್ತೆ. ನನಗೂ ಫಸ್ಟ್ ಟೈಮೇ ಈ ರೀತಿ ಆಗಿರೋದು. ಹಾಗಾಗಿಬಿಟ್ಟು ಸೊ ಸರಿ ಮಾಡೋ, ನಾವು ಏನಾದರೂ ಈ ರೀತಿ ಮಿಸ್ಟೇಕ್ ಆದಾಗ ಸರಿ ಮಾಡೋಕ್ಕೆ ಬಂದರೆ ಮಾಡ್ಬೋದು, ಇಲ್ಲಪ್ಪ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ, ಬೈಸ್ಕೋಬೇಕಾಗುತ್ತೆ ಅವ್ರ ಹತ್ರ, ಆಮೇಲೆ ಕಸ್ಟಮರ್ನು ಕಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿಬಿಟ್ಟು ನೋಡಿ, ಅಲ್ಲೇ ಅದಕ್ಕೆ ನಾನು ಯಾವ ರೀತಿ ಪಿಲ್ ಮಾಡೋಣ ಅಂದೊಂದು ಐಡಿಯಾ ಮಾಡಿದೆ ಅಂದರೆ, ಸೊ ಇಲ್ಲಿ ಡಿಸೈನ್ ಎಲ್ಲ ಕಂಪ್ಲೀಟ್ ಆಗಿದ್ದಾದಮೇಲೆ ಇನ್ನೊಂದು ಸ್ವಲ್ಪ ಗ್ಯಾಪ್ ಉಳಿದಿದೆ ಇಲ್ಲಿ. ನಾನೇನು ಮಾಡಿಬಿಟ್ಟೆ ಅಂದರೆ, ಇನ್ನೊಂದು ಸ್ವಲ್ಪ ಮತ್ತೆ ಬಟ್ಟೆಯನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಇನ್ನೊಂದು ಅಲ್ಲಿಗೆ ಹಾಫ್ ಅರ್ಧ ಕ್ಯಾನ್ವಾಸನ್ನು ಹಾಕಿದೆ ನಾನು. ಕ್ಯಾನ್ವಾಸ್ ಬಟ್ಟೆಯನ್ನು ಸುಟ್ಟೋಗಿತ್ತದು ಬಟ್ಟೆ ಜೊತೆಗೆ, ಹಾಗಾಗಿ ಮತ್ತೊಂದು ಕ್ಯಾನ್ವಾಸನ್ನು ಹಾಕಿದೆ ನಾನು. ಸೊ ಡಿಸೈನ್ ಏನೋ ಚೆನ್ನಾಗಿ ಬಂತು, ಎಲ್ಲಿ ಮಿಸ್ಟೇಕ್ ಆಗಿಲ್ಲ, ಡಿಸೈನ್ ಏನೋ ಚೆನ್ನಾಗಿ ಬಂತು. ಮೇಲ್ಗಡೆದು ಕಟ್ಟಿಂಗಲ್ಲಿ ಹೋಗುತ್ತೆ.
ನೋಡಿ, ಡಿಸೈನ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ನಾನು ಜರಿ ಥ್ರೆಡನ್ನು ಯೂಸ್ ಮಾಡಿಬಿಟ್ಟು ಈ ಡಿಸೈನನ್ನು ಮಾಡಿದ್ದೀನಿ. ಸೊ ನೀವು ಅಷ್ಟೇ Usha five fifty ಮಿಷನಲ್ಲಿ ನಾನೊಂದು ಮೂರು ಡಿಸೈನಿಗೆ ಜರಿ ಥ್ರೆಡನ್ನು ಯೂಸ್ ಮಾಡಿದ್ದೀನಿ, ಮೂರು ಬ್ಲೌಸ್ಗಳಿಗೆ. ತುಂಬ ಚೆನ್ನಾಗಿ ಬಂದಿದೆ ಡಿಸೈನು ಅಷ್ಟೇ. ಆಮೇಲೆ ಏನೂ ಸಹ ಮಿಸ್ಟೇಕು ಪ್ರಾಬ್ಲಮ್ಮು ಆಗಿಲ್ಲ. ಜರಿ ಥ್ರೆಡನ್ನು ಆರಾಮ್ಸೆ ಅಂದರೆ ಅದೇ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ಬೋದು, ಏನೂ ಇದಾಗಿಲ್ಲ. ನೋಡಿ, ನಾನು ಇಲ್ಲಿಗೆ ಏನು ಮಾಡಿದೆ ಅಂದರೆ ಒಂದು ಚಿಕ್ಕ ಒಂದು ಬುಟ್ಟವನ್ನು ತೊಗೊಂಡ್ಬಿಟ್ಟು ನಾನು ಅದಕ್ಕೆ ಸೆಟ್ ಮಾಡ್ಕೊಳ್ತೀನಿ. ನಾನೀಗ ಆ ಒಂದು ಡಿಸೈನ್ ಅಲ್ಲಿ ಸುಟ್ಟಿದೆ ನೋಡಿ, ಆ ಜಾಗಕ್ಕೆ ಅಲ್ಲಿ ಸರಿಯಾಗಿ ಬರೋ ಹಾಗೆ ನಾನು ಸೆಟ್ ಮಾಡಿಕೊಂಡು ಒಂದು ಬುಟ್ಟವನ್ನು ಅದರಲ್ಲೂ ಸಹ ಒಂದು ಜರಿ ಥ್ರೆಡ್ಡಲ್ಲೇ ಹಾಕೋಣ ಅಂತಂದು ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿ ಅಂದರೆ ಪರವಾಗಿಲ್ಲ, ಈ ಬ್ಲೌಸು ನಮಗೆ ಗೊತ್ತಿರೋ ಅಂಥವ್ರದ್ದೇ ಏನು ಹೇಳ್ಕೊಬೋದು. ಆದರೆ ಬೇರೆ ಕಸ್ಟಮರ್ದು ಇಸ್ಕೊಂಡ್ಬಿಟ್ಟು ಈ ರೀತಿ ಮಿಸ್ಟೇಕ್ ಆಗಿಬಿಟ್ರೆ ತುಂಬಾ ಕಷ್ಟ ಆಗುತ್ತೆ. ಅವ್ರು ಕೊಡೋದಕ್ಕೂ ಅವರು ಮತ್ತು ಅವ್ರ ಹತ್ರ ಬೈಸ್ಕೋಬೇಕಾಗುತ್ತೆ. ಚೆನ್ನಾಗಿರುವಂಥ ಒಳ್ಳೆ ಕಾಸ್ಟ್ಲಿ ಸೀರೆಗಳನ್ನೆಲ್ಲ ಕೊಟ್ಟಿರ್ತಾರಲ್ವ, ಹಾಗಾಗಿಬಿಟ್ಟು ನಾವು ಹುಷಾರಾಗಿ ಒಂದು ಮಾಡಬೇಕಾಗುತ್ತೆ. ಇದೊಂದು ಹುಷಾರಾಗಿರ್ರಿ, ನನಗೂ ಫಸ್ಟ್ ಟೈಮ್ ಆಗಿದ್ದು, ಇನ್ನು ಮುಂದೆ ಈ ರೀತಿ ತಪ್ಪಾಗದೇ ರೀತಿಯಲ್ಲಿ ನಾನು ನೋಡ್ಕೊಳ್ತೀನಿ. ಆಮೇಲೆ ನೋಡಿ, ಅಲ್ಲಿ ಕರೆಕ್ಟಾಗಿ ಸೆಟ್ ಮಾಡಿದೆ ನಾನೀಗ. ಒಂದು ಬುಟ್ಟವನ್ನು ತೊಗೊಂಡ್ಬಿಟ್ಟು ಕರೆಕ್ಟಾಗಿ ಸೆಟ್ ಮಾಡಿಬಿಟ್ಟು ಈಗ ರನ್ ಕೊಡ್ತಾಯಿದ್ದೀನಿ. ಸೊ ಜರಿ ಥ್ರೆಡ್ಡಲ್ಲೇ ಅದು ಬಾರ್ಡರ್ ಬಂದುಬಿಟ್ಟು ಜರಿ ಥ್ರೆಡ್ ಇದೆ ನೋಡಿ, ಹಾಗಾಗಿಬಿಟ್ಟು ಅಂದರೆ ಕಾಪರ್ ಕಲರಲ್ಲಿದೆ ಜರಿ. ಆ ಒಂದು ಕಾಪರ್ ಕಲರಲ್ಲೇ ನಾನು ಫಿಲ್ ಮಾಡ್ಕೊಳ್ತೀನಿ. ಸೊ ಫಿಲ್ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ನಾನು ತೋರಿಸ್ತೀನಿ ಯಾವ ರೀತಿ ಇದೆ ಅಂತಂದು ಹೇಳ್ಬಿಟ್ಟು. ಪರವಾಗಿಲ್ಲ, ಮೊದಲು ಏನದು ಸುಟ್ಟಿರೋದು ಒಂದು ಸ್ವಲ್ಪ ಮಾರ್ಕ್ ಕಾಣ್ತಾ ಇತ್ತು ನೋಡಿ, ಅದಂತೂ ಫಿಲ್ ಆಯಿತು. ಸೊ ಪ ಬಿಡಪ್ಪ, ಸದ್ಯ ಹೆಂಗೋ ಸರಿ ಮಾಡಿದೆ ಅಂತ ಅಂದ್ಕೊಂಡೆ. ಸೊ ನೀವು ಅಷ್ಟೇ ಈ ರೀತಿಯಲ್ಲಿ ಮಿಸ್ಟೇಕನ್ನು ಮಾಡಬೇಡಿ. ಈ ರೀತಿ ಏನಾದರೂ ಮಿಸ್ಟೇಕ್ ಆದರೆ ಈ ರೀತಿಯಲ್ಲಿ ಸರಿ ಮಾಡ್ಕೋಬೋದು. ಒಂದು ಏಕಪ್ಪ ಅಂದರೆ ಈ ಒಂದು Usha five fifty embroidery ಮಿಷನಲ್ಲಿ ಏನಾದರೂ ಮಿಸ್ಟೇಕಾ ಅಂತಲೂ ತಿಳ್ಕೊಂಡಿರ್ತೀವಿ. ನನಗೂ ಅದೇ ರೀತಿಯೇ ಹೇಳಿದರು. ನನಗೇನು ಇದಕ್ಕೆ ಬಂದಿದ್ದರು ನೋಡಿ ಡೆಮೋ ಕೊಡೋದಕ್ಕೆ ಫಸ್ಟು ಅವರು ಹೇಳಿದರು, ಏನಾರು ಮಿಸ್ಟೇಕ್ ಆಯ್ತಂದರೆ ಈ ಮಿಷನಲ್ಲಿ ಬರೋದಿಲ್ಲ ಸರಿ ಮಾಡೋದಕ್ಕೆ ಅಂದಿದ್ರು. ಸೊ ನಾನೇನೋ ಐಡಿಯಾ ಉಪಯೋಗಿಸಿ ಅದನ್ನು ಸರಿ ಮಾಡಿದೆ ಅಂತ ಹೇಳ್ಬೋದು. ಸೊ ಈ ರೀತಿ ಚಿಕ್ಕ ಚಿಕ್ಕ ಏನಾದರೂ ಮಿಸ್ಟೇಕ್ ಆದರೆ ಈ ರೀತಿಯೂ ಸರಿ ಮಾಡ್ಕೋಬೋದು ನೋಡಿ. ಸೊ ನಾನು ಅಲ್ಲಿಗೆ ಅದು ಒಂದು ಸರಿ ಕೊಟ್ಟ ಮೇಲೆ ಏನಾಯ್ತು ಅಂದರೆ ಫುಲ್ಲು ಅದು ಮುಚ್ಚಲಿಲ್ಲ, ಅದು ಗ್ಯಾಪ್ ಇತ್ತಲ್ಲ ಮುಚ್ಚಲಿಲ್ಲ. ಆಮೇಲೆ ಮತ್ತೆ ಎರಡನೇ ಸಾರಿ ನಾನು ಸ್ವಲ್ಪ ಸೆಟ್ ಮಾಡ್ಕೊಂಡು ಸೊ ನೋಡಿ ರನ್ ಕೊಟ್ಟೆ, ಒಂದು ಫ್ಲವರ್ ಥರ ಬಂದಿದೆ ನೋಡಿ. ದೂರದಿಂದ ಹತ್ರದಿಂದ ನೋಡಿದರೆ ಅಷ್ಟು ನಾನು ಹತ್ರದಿಂದ ಕ್ಯಾಮ್ರಾವನ್ನ ಹಿಡಿದು ತೋರಿಸ್ತಾ ಇದ್ದೀನಿ. ಸೊ ಅದೇ ಕಲರ್ ಕಾಪರ್ ಕಲರ್ ಥ್ರೆಡ್ಡಲ್ಲಿ ಸೊ ಫಿಲ್ ಮಾಡಿದೆ ಅಂತೂ ಇಂತೂ. ಸೊ ಬಿಡಪ್ಪ ಸರಿ ಹೋಯಿತು, ಒಂದೊಂದು ಸಮಾಧಾನ ಆಯಿತು, ಪರವಾಗಿಲ್ಲ ಅಂತಂದು ಹೇಳ್ಬಿಟ್ಟು. ನೀವು ಅಷ್ಟೇ ತುಂಬ ಹುಷಾರಾಗಿರಿ ಪೂಜೆಯನ್ನು ಮಾಡುವಾಗ. ಅದರಲ್ಲೂ ಊದುಬತ್ತಿ ಕರ್ಪೂರವನ್ನು ಹಚ್ಚಿದಾಗ ಮಿಷನ್ ಹತ್ರ ಒಯ್ಯಲಿಕ್ಕೆ ಹೋಗಬೇಡಿ. ಮಿಷನ್ ಹತ್ರ ಅಂತೂ ಏನಾದರೂ ಒಂದು ಮಿಸ್ಟೇಕಾಗಿ ಸುಟ್ಟೋಗ್ಬಿಡ್ತಪ್ಪ ಅಂದರೆ ತುಂಬಾ ಕಷ್ಟ ಅಲ್ವಾ. ಹಾಗಾಗಿಬಿಟ್ಟು ಹಾಗಾಗಿಬಿಟ್ಟು ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಸೊ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಅಂದ್ಕೊಂಡ್ಬಿಟ್ಟು ನಾನು ಈ ರೀತಿ ತಪ್ಪನ್ನು ಮಾಡೋದಕ್ಕೆ ಹೋಗಿ ನೋಡಿ, ಇಲ್ಲಿ ಒಂದು ಗ್ಯಾಪ್ ಇತ್ತಲ್ವ, ಅದನ್ನು ಸಹ ಫಿಲ್ ಮಾಡಿದೆ ನೋಡಿ, ಇದು ಸಹ ಕಾಣಿಸ್ತಾ ಇಲ್ಲ. ಅದೇ ಒಂದು ಕಾಪರ್ ಕಲರ್ ಜರಿ ಥ್ರೆಡ್ಡಲ್ಲೇ ಫಿಲ್ ಮಾಡಿದೆ. ಮಧ್ಯೆ ಇರೋದು ಏನು ಪರವಾಗಿಲ್ಲ, ಅದನ್ನ ನಾವು ಕಟ್ ಮಾಡಿ ತೆಗಿತೀವಿ. ನಾನೇ ಸ್ಟಿಚ್ ಮಾಡ್ತೀನಿ ಇದನ್ನು. ಸ್ಟಿಚ್ ಮಾಡಿದ್ದಾದಮೇಲೆ ಯಾವ ರೀತಿ ಬಂದಿದೆ ಅಂತಲೂ ತೋರಿಸ್ತೀನಿ ಸ್ನೇಹಿತರೆ ನಾನು. ಸೊ ಈ ರೀತಿ ಮಿಸ್ಟೇಕನ್ನು ಮಾಡೋದಕ್ಕೆ ಹೋಗಬೇಡಿ. ನಾನು ಸಹ ಮುಂದೆನೂ ಮಾಡೋದಕ್ಕೆ ಹೋಗೋದಿಲ್ಲ.
ನಾನು ಸಹ ಇನ್ನು ಮುಂದೆ ಈ ರೀತಿ ಎಲ್ಲ ಮಿಸ್ಟೇಕನ್ನು
ಮಿಸ್ಟೇಕನ್ನು ಮಿಷನ್ ಹತ್ರ ಅಂತೂ ಖಂಡಿತವಾಗಿ ಊದಿನ ಕಡ್ಡಿ, ಕರ್ಪೂರ ಏನನ್ನೂ ಸಹ ಒಯ್ಯೋದಿಲ್ಲ ಸ್ನೇಹಿತರೆ. ಒಂದು ಅದೇನೋ ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರೆ ನೋಡ್ರಿ, ಆ ರೀತಿ ಈ ರೀತಿಯೂ ಮಿಸ್ಟೇಕ್ ಆಗುತ್ತೆ ಅಂತ ಗೊತ್ತಾದ್ಮೇಲೆ ನೆಕ್ಸ್ಟ್ ಟೈಮ್ ಅಂತೂ ಖಂಡಿತ ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಮೆಲ್ಲರಿಗೂ ಸಹ ಇದೊಂದು ಇನ್ಫಾರ್ಮೇಟಿವ್ ವಿಡಿಯೋ ಅಂತ ಅಂದ್ಕೊಂಡು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನಿಮಗೆಲ್ಲ ಇನ್ಫಾರ್ಮೇಟಿವ್ ಅಂದ್ಕೊಂಡ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು.